ಎಪ್ಪತ್ತೆಂಟರಲ್ಲಿ ಶಂಕರ್ನಾಗ್ ಸಿಕ್ಕ. ಗೌರಿಶಂಕರ್ ನನ್ನ ಸ್ನೇಹಿತರು, ಕ್ಯಾಮ್ರಾಮನ್, ನಮ್ಮ ರಕ್ಷಿತ್ ಅವ್ರ ಫಾದರ್.
ಕ್ಯಾಮ್ರಾಮ್ಯಾನ್, ಓಕೆ. ಯಾ, ತಂದೆ. ಹ್ಞೂ
ಅವರಿಗೆ ನಾನು ಪರಿಚಯ ಇದ್ದೆ, ನಮ್ಮ ನಾಟಕಗಳೆಲ್ಲ ನೋಡಿದ್ರು.
ಹ್ಞೂ
ಶಂಕರ್ನಾಗ್ಗೆ ಬೆಂಗಳೂರಲ್ಲಿ ನಾಟಕದ ತಂಡ ಮಾಡಬೇಕು ಅಂತ ಒಂದು, ರಂಗಭೂಮಿ ಬಿಟ್ಟು ಇರೋಕ್ಕಾಗಲ್ಲ, ಇಲ್ಲೊಂದು ತಂಡ ಮಾಡ್ಕೋತೀನಿ ನಾನು.
ಹ್ಞೂ ಹ್ಞೂ ಮಾಡಲೇಬೇಕು ಅಂತ. ಹ್ಞೂ
ಆವಾಗ ಗೌರಿಶಂಕರ್ ಶಂಕರ್ಗೆ ಹೇಳಿ, ರಮೇಶ್ ಅಂತ ಒಬ್ಬ ಹುಡುಗ ಇದ್ದಾನೆ, ಅವನ್ನ ಕರಿ, ಅವನು ಎಫಿಷಿಯೆಂಟು, ಸಿಗ್ತಾನೆ ನಿಂಗೆ.
ಹ್ಞೂ ಹ್ಞೂ
ಸರಿ, ಆಗ ಶಂಕರ್ನಾಗ್ ಸಿಕ್ಕಿದ್ರು. ಶಂಕರ್ನಾಗ್ ಕರೆದಿದ್ದು ಮಿಂಚಿನ ಓಟಲ್ಲಿ ಮ್ಯಾನೇಜರ್ ಕೆಲಸಕ್ಕೆ,
ಓ ಓಕೆ, ಅವರೇ ನಿರ್ಮಾಣ ಸಂಸ್ಥೆ ನಿರ್ಮಾಣದ್ದು. ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ನೀನು ಎಲ್ಲ ಆರ್ಗನೈಸ್ ಮಾಡು ಸ್ವಲ್ಪ. ಸರಿ ಆಯಿತು ಅಂದೆ. ಆಮೇಲೆ ಸುಂದರ ಕೃಷ್ಣ ಅರಸ್ ಅವರು ಪಾತ್ರ ಮಾಡಬೇಕಾಗಿತ್ತು. ಸೊ ಅವರು ತುಂಬ ಬ್ಯುಸಿ. ಈ ಈ ಮಿಂಚಿನ ಓಟ ಓಡ್ಕೊಂಡೇ ಹೋಗೋದು, ಧಾರವಾಡ, ಕಾರವಾರ, ಬೆಳಗಾಮು ಎಲ್ಲ ಕಡೆ ಚೇಸ್ ಮಾಡಿಕೊಂಡು ಹೋಗುವಂಥದ್ದು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಸರಿ, ಅವ್ರು ಸಿಕ್ಕಲಿಲ್ಲ, ಕಡೆಗೆ ನೀನೇ ಮಾಡು ಅಂತಂದು.
ಹ್ಞೂ
ನಾನು ಹೇಳಿದೆ, ಇಲ್ಲ ಇಲ್ಲ, ನಂಗೆ ದೊಡ್ಡ ಕನಸಿದೆ, ಹೋಗಿದ್ದು ಯಾವುದೋ ಗ್ರೇ ಎಲ್ಲ ಹಚ್ಬಿಟ್ಟು ನಾ ಮಾಡಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳಿದ್ರೆ, ಇಲ್ಲ, ಇಂಗ್ಲೀಷ್ ಆ್ಯಕ್ಟರ್ ಥರ ಇದೆಯಾ ಕಣೋ, ನೀನು ಮಾಡು ಅಂತ ಹೇಳಿ ಫೋಟೋ ಶೂಟ್ ಎಲ್ಲ ಮಾಡಿದ್ರು.
ಹ್ಞೂ
ಒಂದು ಮುನ್ನೂರು ರೂಪಾಯಿ ಚುಟ್ಟ ಎಲ್ಲ ತರಿಸಿದ್ರು, ನನ್ನ ಫೇಸ್ಗೆ ಯಾವ್ದು ಸೂಟ್ ಆಗುತ್ತೆ ಅಂತ.
<laughs>
ಸೊ ಆಮೇಲೆ ಆ ಮಿಂಚಿನ ಓಟ ಮಾಡಿದೆ. ಮಿಂಚಿನ ಓಟ ಒಳ್ಳೆ ಹೆಸರು ತಂದು ಕೊಡ್ತು.
ನಿಜ ನಿಜ, ಅದ್ಭುತವಾದ ಸಿನಿಮಾ ಸರ್ ಅದು.
ಅಂದರೆ ಹಿರಿಯರ ಮಧ್ಯೆ ಮೆರೆದ ಕಿರಿಯ ಅಂತ ಹೆಡ್ಡಿಂಗ್ ಹಾಕಿ ರಿವ್ಯೂಸ್ ಎಲ್ಲ ಬರೆದ್ರು. ಅದಾದ್ಮೇಲೆ ಹಾಗೆ ಶುರುವಾಯಿತು, ಆ ಸಿನಿಮಾ ಈ ಸಿನಿಮಾ ಅಂತ. ಶಂಕರ್ನಾಗ್ ಬ್ಯುಸಿ ಆದರು. ಶಂಕರ್ನಾಗ್ ಜೊತೆ ನಾಟಕಗಳು, ಸಂಕೇತ್ ಅಂತ ನಾಟಕ ತಂಡ ಮಾಡಿದ್ವಿ.
ಹ್ಞೂ ಶುರು.
ಆ ತಂಡದಲ್ಲಿ ಒಳ್ಳೊಳ್ಳೆ ನಾಟಕಗಳು.